ಕಾಲ್ಗಿಲ್ ಮುರಂಗಿದು ಅಣ್ಣ ಸಾವ್ಕಾಸ. ಯವ್ವ ಯವ್ವ ಯವ್ವ, ಸಾವ್ಕಾಸ ಸೊಪ್ಪು ಬ್ಯಾನಿ ಅಂತದ.
Four hundred.
Momos ಬೇಕಂತ್ರಿ ಸಾಬ್ರಿಗೆ. ನಮಗೆ ಕುಂತ್ರ ಆಸೆ ಯಾರೂ ಅರ್ಥ ಮಾಡಬಾರ್ದತ್ ನೋಡ್ರಿ. ಎಲ್ರಿಗೂ ನಮಸ್ಕಾರ, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅದಕ್ಕೆ ಸೀರೆ ನೋಡಮ್ರಿ ಫ್ರೆಂಡ್ಸ. ನಾನು ಎದ್ದೀನಿ ರೀ, ಎದ್ದು ಕೆಸಿನ ಸ್ನಾನ ಅದು ಎಲ್ಲ ಮುಗಿಸ್ಕೊಂಡೇನು ನೋಡ್ರಿ ಫ್ರೆಂಡ್ಸ. ಬೆಳಗ್ಗೆ ಚಿಕ್ಕು ಮಿಕ್ಕು ಅವ್ರ ಪಪ್ಪನೇ ಚಾದು ಮಾಡಿಕೊಟ್ರು. ಚಾರಸ್ ತಿಂದು ಕೆಸಿನ ರೊಕ್ಕ ಕೊಟ್ಬಿಟ್ರೆ ಅಲ್ಲೇ ಏನ್ರಿ ತಗೋರಪ್ಪ ಹೊರಗೆ ನಿಂತಂದು ಕೆಸಿನ. ಯಾಕಂದ್ರೆ ನನ್ನ ಹಾಲತ್ ಫುಲ್ ಅಂದ್ರೆ ಫುಲ್ ಖರಾಬ್ ಆಗ್ಯದ ರೀ ಫ್ರೆಂಡ್ಸ. ಫುಲ್ಲು ಕೋಲ್ಡ್ ಅಂದ್ರೆ ಏನು ಮೂಗು ಹಿಂಗೆ ಸೋರ್ಲತ್ತ ನೀರು ನೀರು ಜರ್ದಂಗೆ ಜರ್ಲಿಗತ್ತ ನೋಡ್ರಿ. ನಂದು ಪೂರ ಟ್ಯಾವೆಲ್ಗಳಿಗೆ ಬಲ್ಲೆ ಇಟ್ಕೊಂಡಂತೆ ಕುಂದ್ರಂಥ ಪರಿಸ್ಥಿತಿ ಬಂದದ ನೋಡ್ರಿ. ಎಲ್ಲಿ ಹೋಗಿಲ್ಲ ಇವತ್ತು. ಬಿಸಿ ಬಿಸಿ ನೀರಿನ ಮೈ ತಕ್ಕೊಂಡು ಬಿಟ್ಟೀನಿ ರೀ. ಅದ್ರ ಬೇರೆ ಹೊಟ್ಟೆ ಅಂದ್ರೆ ಹೊಟ್ಟೆ ಬ್ಯಾನಿ ಆಲತ್ತದ ರೀ ನನಗೆ. ಸೊ ನೋಡಿರಿ ಫ್ರೆಂಡ್ಸ್, ಈಗ ನಾನು ಏನು ಮಾಡ್ತೇನೆ, ಒಂದಿಷ್ಟು ಈಗ ಚಹಾ ಮಾಡ್ಕೆಸಿಂದ್ರ ಕುಡಿತೇನೆ ರೀ. ಈಗ ಹೊರಗಳ್ನು ಬರೋ ಟೈಮ್ ಆಗಿಬಿಟ್ಟದ. ನಮ್ಮ ಮಿಕ್ಕುನು ಪೇಪರ್ ನಡೆದವ, ಚಿಕ್ಕಣ್ಣನು ಬರ್ತಾನ. ಅಥವಾ ಆಮ್ಯಾಗ ಒಂದು ಸ್ವಲ್ಪ ಅಡುಗೆದು ಮಾಡ್ಕೋಬೇಕಂತಲ್ಲತ್ತೀನಿ. ರಾತ್ರಿ ಅಂತೂ ಅನ್ನ ಸಾರು ಮಾಡ್ಕೆಸಿಂದ್ರ ಉಂಡೆವು. ಹಾಲತ್ ಫುಲ್ ಟೈಟ್ ಅದ ನೋಡ್ರಿ ನಂದು. ಸಂತೋಷ ಅಲ್ಲಕತ್ತಾನ, ಇನ್ನೊಂದು ಎರಡು ದಿನ ಬಿಟ್ಟು ಕೇಸಿಂದ್ರ ತಗೋತೀನಿ ಅಂಬಿಕಾ ಸುಟ್ಟಿ ಅಂತಲ್ಲಕತ್ತಾನ. ಏನೇನು ಮಾಡೋದಾಗ್ತದ ಗೊತ್ತಾಗಲ್ಲ. ಅದನ್ನ ಸುಟ್ಟಿ ಒಂದು ಕೊಡಲಾಗ್ಯದ್ರಿ, ಮಂತ್ ಎಂಡ್ ಅದ ಅಂತ ಗೆಸಿನ. ನಮ್ಮದು ಎಲ್ಲ ಸಾಲ ಸೂಲ ಭಾಳ ಅದ ರೀ ಫ್ರೆಂಡ್ಸ, ಭಾಳಷ್ಟು ಪ್ರಾಬ್ಲಮ್ಸು. ಅದಕ್ಕೋಸ್ಕರನೇ ನೋಡ್ರಿ ಏನಾಗ್ಯದ ಅಂದ್ರೆ ಮ್ಯಾನೇಜ್ ಮಾಡ್ಕೊಂಡು ಹೋಗಮ್ಮ ಮ್ಯಾನೇಜ್ ಮಾಡ್ಕೊಂಡು ಹೋಗಮ್ಮಲ್ಲತ್ತೀರಿ, ಬಟ್ ಅದು ಮ್ಯಾನೇಜೇ ಆಗಲ್ಲ ಆಗ್ಯದ ರೀ ಫ್ರೆಂಡ್ಸ್ ಬಿಲ್ಕುಲ್. ಸೊ ಫಸ್ಟಿಗೆ ಒಂದಿಷ್ಟು ಚಹಾ ಕುಡಿತೀನಿ, ಆಮ್ಯಾಗ ಅಡುಗೆದು ಮಾಡ್ತೀನಿ ರೀ. ಪಾರ್ಗೋ ಬರೋ ಟೈಮ್ ಆಲತ್ತದ ನೋಡ್ರಿ ಫ್ರೆಂಡ್ಸ್. ಈಗ ನಾ ಚಹಾ ಕುಡ್ಲಿತ್ತೀನಿ, ಬರ್ರಿ ಚಹಾ ಕುಡಿಯಮಿ.
ನೋಡಿರಿ ಫ್ರೆಂಡ್ಸ, ನವರಾತ್ರಿದು ಎಲ್ಲರೂ ನೋಡಿರಿ ಫ್ರೆಂಡ್ಸ್, ಒಬ್ಬೊಬ್ಬರು ದೇವಿ ಕುಂದರ್ಸ್ತಾರೆ. ಸೊ ಎಲ್ಲರೂ ಒಬ್ಬೊಬ್ಬರು ದುರ್ಗಾ ಮಾತಾ, ಅಂಬಾ ಭವಾನಿ, ಎಲ್ಲಮ್ಮ, ಎಲ್ಲರ ಮನ್ಯಾಗ ಒಬ್ಬೊಬ್ರು ಏನೇನೋ ಒಂದೊಂದು ರೀತಿಯಿಂದ ಎಲ್ಲ ದೇವ್ರಿಗೆ ಕುಂದರ್ಸ್ತಾರೆ ನೋಡಿರಿ ಫ್ರೆಂಡ್ಸ. ತೋ ಶ್ರೀಶೈಲ್ ಅವ್ರ ಮನ್ಯಾಗ ಈ ರೀತಿ ಪೂಜೆ ಮಾಡ್ಯಾರ ನೋಡ್ರಿ. ದೇವ್ರಿಗೆ ಎಷ್ಟು ಚಂದ ಕಾಣಿಸ್ಲತ್ತ ನೋಡಿ, ಏನು ದೇವ್ರಿಗೆ ಎದ್ದು ಬಂದಂಗೆ ಕಾಣಿಸ್ಲತ್ತ ನೋಡ್ರಿ ಫ್ರೆಂಡ್ಸ್, ಹೌದಲ್ರಿ? ತೋ ಶ್ರೀಶೈಲ್ ವಿಡಿಯೋ ಹಾಕಿದ್ರು, ನಾನು ನನಗೂ ಒಂದಿಷ್ಟು ಮಾಡಿಕೊಟ್ಟು ಕಳ್ಸಪ್ಪ, ನಂಗೆ ಭಾಳ ಚಂದ ಅನಿಸ್ಲತ್ತದ, ನಾನು ವ್ಲಾಗ್ನಾಗ ಹಾಕ್ತೀನಿ ಅಂತಂದೆ. ಯಾಕಾಗಲ್ಲ ತಗೋಕ ಅಂತ ಕೆಸಿನ ಅಂದ ಕೆಸಿನ ನನಗೆ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಆ್ಯಕ್ಚುಲ್ದಾಗ ಶ್ರೀಶೈಲ ಅಂದ್ರೆ ನೋಡ್ರಿ ಯಾರು ಏನು ಅಂತಂದ್ರೆ ನೋಡ್ರಿ, ನಾವೆಲ್ಲರೂ ಟಿಕ್ಟಾಕ್ನಿಂದ ಪರಿಚಯ ಆಗಿದ್ದು. ಬಟ್ ನನಗೆ ಭಾಳ ಒಳ್ಳೆಯ ಅಣ್ಣ ತಮ್ಮ ಆಗ್ಯಾರಿ. ನನಗಿಂತ ಸಣ್ಣ ಹುಡುಗರು, ಬಟ್ ನನಗೆ ಭಾಳ ಅಂದ್ರೆ ಭಾಳ ಜೀವ ಮಾಡ್ತಾರೆ, ಭಾಳ ರೆಸ್ಪೆಕ್ಟ್ ಕೊಡ್ತಾರೆ ನೋಡ್ರಿ ಫ್ರೆಂಡ್ಸ. ನಾ ಯಾವಾಗ ಭೀ ಏನು ಭೀ ಹೇಳ್ತೀನಲ್ರಿ ಫ್ರೆಂಡ್ಸ, ನಂದೆಲ್ಲ ಮಾತು ಕೇಳ್ತಾರೆ ನೋಡ್ರಿ. ನನಗಂತೂ ಸಿಕ್ಕಾಪಟ್ಟೆ ಜೀವ ಮಾಡ್ತಾರೆ. ನನ್ನ ಸಣ್ಣ ಸಣ್ಣ ಅಣ್ಣ ತಮ್ಮದವ್ರು ನೋಡ್ರಿ ಎಲ್ಲರೂ. ಆ್ಯಕ್ಚುಲ್ದಾಗ ಇವರು ನನ್ನ ಋಣದಾಗ ಇರ್ತಾರೆ. ಮತ್ತು ಒಂದಿಷ್ಟು ವಿಡಿಯೋ ಮಾಡಿ ಕೊಟ್ಟು ಕಳ್ಸಪ್ಪ ಅಂದಿದ್ದೆ, ಕೊಟ್ಟು ಕಳ್ಸಿ ನೋಡ್ರಿ. ಅವ್ರ ಮನೆಗೆ ಘಟ್ಟನೂ ಹಾಕ್ಯಾರ ನೋಡ್ರಿ ಫ್ರೆಂಡ್ಸ, ದೀಪನೂ ಹಾಕ್ಯಾರ.
ಎಷ್ಟು ಚಂದ ಕಾಣಿಸ್ಲತ್ತದ ನೋಡಿ. ದೂರಿನಿಂದ ನೋಡಿದ್ರೆ ಏನು ಎದ್ದು ಬಂದಂಗೆ ಅನಿಸ್ಲತ್ತಿತ್ತಪ್ಪ ದೇವ. ನನಗಂತೂ ನೋಡಿ ಎಕ್ದಮ್ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ತೊ ಇದು ಕೊಟ್ಟು ಕಳಿಸಿದ್ರು ನಾವು ವಿಡಿಯೋ, ತೊ ಅದಕ್ಕೋಸ್ಕರ ಎಲ್ಲನೂ ಹಾಕಿ ನೋಡಿರಿ ಫ್ರೆಂಡ್ಸ್. ತೊ ಎಲ್ಲರಿಗೆ ತಾಯಿ ಎಲ್ಲಮ್ಮ, ಅಂಬಾಭವಾನಿ, ನಮ್ಮ ಜಗತ್ತಿನಾಗ ಎಷ್ಟು ದೇವರವ ನೋಡ್ರಿ, ಎಲ್ಲ ದೇವ್ರುಗಳ ಆಶೀರ್ವಾದ ಎಲ್ಲರ ಕುಟುಂಬದ ಮ್ಯಾಗ ಇರ್ಲಿ ಅಂತ ನಾನು ಬೇಡ್ಕೊತೀನಿ ರೀ, ನೀವು ಭೀ ಬೇಡ್ಕೋರಿ. ಎಲ್ಲರಿಗೆ ದೇವರು ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯ, ಆರೋಗ್ಯ ಕೊಟ್ಟು ಕಾಪಾಡ್ಬೇಕು ನೋಡ್ರಿ ಫ್ರೆಂಡ್ಸ್, ಹೌದಲ್ರಿ? ನೋಡ್ರಿ ಎಲ್ಲರದು ನೋಡ್ರಿ ಫ್ರೆಂಡ್ಸ, ಬಾಯಾಗಿರಮ್ರಿ, ಹಲ್ಲಾಗ ಯಾರ್ದು ಇರೋದು ಬೇಡ, ಹೌದಿಲ್ರಿ? ನಾಲ್ಕು ದಿನ ಸಂತಿ ಅದ ರೀ ಫ್ರೆಂಡ್ಸ. ಆ ಸಂತ್ಯಾಗ ಒಳ್ಳೇದಾಕೇಸಿಂದ್ರ ಹೋಗ್ಬೇಕದು ಒಂದೇ ನಾ ದೇವ್ರಿಗೆ ಬೇಡ್ಕೊತೀನಿ ನೋಡ್ರಿ ಫ್ರೆಂಡ್ಸ್. ಸೊ ಎಲ್ಲರಿಗೂ ನೋಡ್ರಿ ದಸರಿ ಹಬ್ಬದ ಶುಭಾಶಯಗಳು ರೀ ಫ್ರೆಂಡ್ಸ್.
ನೋಡೋದ್ರ ಮಮ್ಮಿಗೆ ಉಳ್ಳಾಗಡ್ಡಿ ಮತ್ತು ಟಮಾಟ ಕಟ್ ಮಾಡ್ಲತ್ತಾಳ.
ಹ್ಞೂ ನೋಡಿ ಫ್ರೆಂಡ್ಸ್, ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಸ್ವಲ್ಪ ಎಗ್ ಬುರ್ಜಿ ಮಾಡ್ತೀನಿ, ಚಪಾತಿ ಮಾಡ್ಕೋಬೇಕಂತ ಅಲ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ನಮ್ಮ ಈ ಕಣನು ಈಗ ಬಂದಾನ ಸ್ಕೂಲ್ ನಿಂತ. ಈಗ ಮಮ್ಮ ನೀ ಫ್ರೆಶ್ ಅದು ಆಗು.
ಹ್ಞೂ ಹ್ಞೂ ಹ್ಞೂ
ಹಾಂ, ಅಣ್ಣ ಬರತ್ತನ, ಎಲ್ಲ ಅಡುಗೆ ಆಗ್ತದ, ಎಲ್ಲರೂ ಕಲ್ತಿಸಿಂದ ಊಟ ಮಾಡಮಂತ, ಓಕೆನಾ?
ಹ್ಞೂ ಹ್ಞೂ.
ಸರಿ ನೋಡ್ರಿ, ನಾ ಈಗ ಏನು ಮಾಡತ್ತೀನಿ ಅಂದ್ರೆ ಎಗ್ ಬುರ್ಜಿ ಮಾಡ್ಕೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ್. ತತ್ತಿ ಮತ್ತಂದ್ರೆ ಉಳ್ಳಾಗಡ್ಡಿ ಟೊಮೆಟೊ ಇಟ್ಕೊಂಡಿನಿ. ಚಪಾತಿನ ಹಿಟ್ಟು ಬೇದ ಚಪಾತಿನೂ ಲಟ್ಟಾಸ್ಕೋಬೇಕು, ಇಲ್ಲಾಂದ್ರೆ ಅನ್ನ ಗರಂ ಮಾಡ್ಕೊಂಡಿನಿ. ಮತ್ತಂದ್ರೆ ಇಲ್ಲಿ ಬ್ಯಾಳಿ ಸಾರನು ಗರಂ ಮಾಡ್ಕೊಂಡು ಈಗ ಜಲ್ದಿ ಏನು ಮಾಡ್ತೀನಿ ಅಂದ್ರೆ ಪಾಣೆ ಮಾಡ್ಕೊತೀನಿ. ಈಗ ಎಣ್ಣೆನೂ ಗರಂ ಆಗ್ಬಿಟ್ಟದ್ರಿ. ಈಗ
ಅಡಿಗೆ ಮಮ್ಮಿಗೆ ಪಾಣೆ ಹೊಡಿತಾಳ.
ಎಗ್ ಬುರ್ಜಿ ಮಾಡತ್ತೀನಿ
ಹ್ಞೂ.
ನೋಡ್ರಿ ಫ್ರೆಂಡ್ಸ್. ಈಗ ನಾವು ಊಟ ಮಾಡಕತ್ತೀವಿ ಮೂರು ಜನ. ಬರ್ರಿ ಊಟ ಮಾಡಾಮಿ. ಊಟದಾಗ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಈಗ ಇಲ್ಲಿ ಎಗ್ ಬುರ್ಜಿ ಮಾಡೀನಿ, ಮತ್ತು ಸ್ವಲ್ಪ ಬ್ಯಾಳಿ ಸಾರದ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತಂದ್ರೆ ರೈಸ್ ಗರಂ ಮಾಡ್ಕೊಂಡಿನಿ ನೋಡ್ರಿ. ಊಟ ಮಾಡತ್ತೀವಿ ಮೂರು ಜನ, ಬರ್ರಿ ಊಟ ಮಾಡಾಮಿ. ಬರ್ರಿ ಊಟ ಮಾಡಮಿ.
ಮರೋಟ ಮಾಡಮಿ.
ಹ್ಞೂ
ಮಸಾಲ.
ಹ್ಞೂ
नहीं अच्छा लगता है बहुत.
ಹ್ಞೂ
ಮುಜೆ
ये अच्छा लगता है.
ಹ್ಞೂ.
ಅವ್ರಿಗೆ ಇದೇ ಚೆನ್ನಾಗಿ ಆಗ್ತದ ಅಂತ ನೋಡಿ. ಅನ್ನ ಸಾರ ಬ್ಯಾಳಿ ತರಕಾರಿ ಚಂದ ಹತ್ತಲ್ಲ.
ಅದು ಅದು ಹಾ ಅದಾಗ ಬರೀ ನನಗೆ ಬ್ಯಾಂಗನ್ ಬ್ಯಾಂಗನ್ ಚಂದ ಅಷ್ಟೆ, ಮತ್ತೆ ಕರೆಯಲ್ಲ.
ನಮ್ಮ ಚಿಕ್ಕು ಮಿಕ್ಕು ನೋಡ್ರಿ ಊಟ ಮಾಡ್ಕೇಸಿ ಮಕ್ಕೊಂಡಿರು. ಈಗ ಫ್ರೆಶ್ ಆಗಿ ಈಗ ನೋಡ್ರಿ ಟ್ಯೂಷನ್ ಕೋಲತ್ತಾರ. ಇಲ್ಲಿ ನಮ್ಮ ಚಿಕ್ಕನ್ ರೆಡಿ ಆಗ್ಲತ್ತದ. ನೆಗಡಿ ಭಾಳ ಜೋರಾಗ್ಯದ ನೋಡ್ರಿ ಫ್ರೆಂಡ್ಸ್ ನನಗಂತೂ. ನಮ್ಮ ಮಿಕ್ಕೊಂದಿನ ಪೇಪರ್ ನಡೆದವು ನೋಡ್ರಿ. ಊರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಅದ, ಬಟ್ ಏನಾಗ್ತದೆ ಏನೋ ಅದನ್ನು ಗೊತ್ತಾಗಲ್ಲ ಆಗ್ಯದ. ಡಾಕ್ಟ್ರ್ ಅಲ್ಲತ್ತಾರ ವೆದರ್ ಚೇಂಜ್ ಮಾಡಿರಿ, ಜಾಸ್ತಿ health issue ಆಗ್ಲತ್ತದ ಅಂತ ಕೇಸಿನ.
ನನ್ನ ಕಣ್ಣಿಂದ ಏನಷ್ಟು ಪ್ರಾಬ್ಲಮ್ ಇಲ್ರಿ. ಕಣ್ಣಿ ಅಂದ್ರೆ ಅಷ್ಟು ಟೆನ್ಷನ್ ಇಲ್ಲ. ಯಾ ಮೀನ್ಸ್ ಇದೇನು ಯಾವಾಗ ಭೀ ನಾ ಮಾಡಿಸ್ಕೋಬೋದು ರೀ ಆಪ್ರೇಷನ್. ಬಟ್ ನನ್ಗೆ ಕೋಲ್ಡ್ ಹೋಗಲಾಗ್ಯದಲ್ರಿ, ಅದು ಒಂದೇ ಜಾಗ ನಂಗೆ ತಲೆ ಖರಾಬ್ ಆಗ್ಲತ್ತಿದ್ದು. ಏನು ಮಾಡಪ್ಲೇನೆ ಇಲ್ಲ ನೋಡ್ರಿ. ಈಗ ನಮ್ಮ ಇಕ್ಕಣ್ಣು ಟ್ಯೂಷನಿಂದ ಬಂದಾನ್ರಿ. ಇಲ್ಲಿ ಅವ್ನ ಬ್ಯಾಗ್ ಅದ, ಇಲ್ಲಿ ನಮ್ಮ ಚಿಕ್ಕಣ್ಣನ ಬ್ಯಾಗ್ ಅದ. ನಮ್ಮ ಚಿಕ್ಕ ತೆಳಗೆ ರಾವಣ ಮಾಡಲ್ ಹೋಗ್ಯಾನ. ಇಲ್ಲಿ ನೋಡ್ರಿ ನಮ್ಮ ಇಕ್ಕ ತಲೆ ಬ್ಯಾನಿ ಅಲ್ಲತ್ತದಂತಂದು. ಏನಾಗ್ಯದ ಮಮ್ಮ? ಹಾಂ.
ನೋಡ್ರಿ, ನಾವೀಗ ಟ್ಯೂಷನ್ ಬಂದೀವಿ. ಮಮ್ಮಿ ಮೆಕ್ಕೆ ತಲೆ ಹೊತ್ಲತ್ತ.
ಹ್ಞೂ ನಮ್ಮ ಇಕ್ಕಣ್ಣಗ ತಲೆ ಬ್ಯಾನಿ ಅಲ್ಲತ್ತದಂತ ಮನೇಲಿ ಫೋನ್ ಮಾಡಿರಿ ಫ್ರೆಂಡ್ಸ್. ಒಂದು ಎರಡು ತಾಸು ಎಲ್ಲರ ಜೊತೆ ಮಾತಾಡಿ ನೋಡ್ರಿ. ಕೋತಿ ಕೆಸಿನ ಮಕ್ಕೊಲಿಲ್ಲ, ಏನೂ ಮಾಡಲಿಲ್ಲ. ತೆಳಗೆ ಹೋಗಿದ್ರೆ ಬಾಟಲ್, ಇನ್ನೊಂದು ಬಾಟಲ್ ಎಲ್ಲದ ಮನೆ. ದಿನ ಒಂದೊಂದು ಬಾಟಲ್ ಕಳೆದು ಹೊಂಟಾನ್ರಿ, ನೀರಿನ ಬಾಟಲ್ಗಳು.
ಅಮೀ ಯಾರೋ. ಈಗ ನಾವು ಹಾಸ್ಪಿಟಲ್ ಹೋಗ್ತೀವಿ ಮಮ್ಮಿ ತೊಗೊಂಡ್ಲೆ.
ಆಕ್ಸಿಜನ್ ಬಾಪ್ ಹಚ್ಕೊಂಬರ್ಲಕ್ ಹೋಲತ್ತೀನಿ.
ಮತ್ತು ನಾನು ಟೈಮ್ ತೊಗೊಂಬರ್ತೀನಿ ಪ್ಲೀಸಾ.
कल से कल दो मॉर्निंग में थोड़ा हो रहा था, फिर दोपहर में मुझे दो तीन घंटे कुछ नहीं हुआ जब तक मैं क्लास जाके आई घर को शाम चार पाँच बजे से। आपको पता है ना मेरा रूटीन कैसा, छः सात बजे तक खराब रहता है, फिर उसके बाद चार बजे तक मैं ठीक रहती हूँ, उसके बाद एज it is फिर कंटिन्यू होता रहता है। वैसा ही हो रहा है मेरे को।
ಎಲ್ಲಿ ಹಚ್ಚಾರ ಬಾಪ್ಲತ್ತ ಮಮ್ಮಿ ಮಮ್ಮಿ ನೋಡಿ, ಅಜ್ಜಿ ನಾ ನಾನು ಮಮ್ಮಿ ಹಾಸ್ಪಿಟಲ್ ಹಾಸ್ಪಿಟಲ್ ತೊಗೊಂಬಂದಿನಿ ವಾಪಸ್ ಹಚ್ಚತಲಕ್ಕ. ಮಮ್ಮಿ, ಏನು ಯೋಚನೆ ಮಾಡ್ಲತ್ತಿ? ಏನು ಯೋಚನೆ ಮಾಡ್ಲತ್ತಿ? Not tension ತಗೋ. ಹಾಂ.
चोट लगने की वजह से बाहर आ गया। अच्छा। सांस नहीं ले सकता वहाँ। एक्सरे कराइए, गुरुगांव से नहीं। अच्छा। वहीं रहते हैं, तुम्हारे आसपास ही रहते हैं किराए।
ಏನೋ ನೋಡ್ರಿ, ಈಗ ಮಸಾಲೆ ತೋರಕ್ ಬಂದೀವಿ. ಮಮ್ಮಿ, ಪಾಸ್ತಾ ಬಿ ತಗ ನೋಡೆ.
ಹಾಂ, ಎಲ್ಲ ತಗೋತೀನಪ್ಪ. ಭಯ್ಯ, ಮುಜೆ ये दे दो. ಸಾಮಾನು ತೊಗೊಂಡೇವು, ತರಕಾರಿ ಅದು ಎಲ್ಲ ತೊಗೊಂಡು ಹೋಲತ್ತೀವಿ ನೋಡ್ರಿ ಈಗ ನಾವು. ಇವು ನೋಡ್ರಿ ಪಣತಿ ಎಷ್ಟು ಕ್ಯೂಟ್ ಅವ ನೋಡ್ರಿ ಈಗ, ಇಷ್ಟಿಷ್ಟು ಕ್ಯೂಟ್ ಕ್ಯೂಟ್ ಈಗ.
ಮಮ್ಮಿ, ಕಿಲೋ ಏನು ಇಡ್ತಾವ?
ಈ ಕಡೆ ಹಿಂಗೆ ಟೆಂಗ್ ಮಾರ್ತಾರ, ನಮ್ಮ ಕಡೆ ಟೆಂಗ್ ಹೆಂಗೆ ಮಾರ್ತಾರ ನೋಡ್ರಿ.
ಹಾಂ ಮಮ್ಮಿ, ಕಿಲೋ ಏನು ಇಡ್ತಾವ ಕಿಲೋ?
ಶಂಬರ್ ರೂಪಾಯಿ ಒಂದು. ये कप ये कपड़े घिसने वाले है क्या है ये? ये एड़ी रगड़ने वाले. अच्छा, एड़ी रगड़ने वाले. ಇಲ್ಲೆಲ್ಲ ಪೂಜಾ ಸಾಮಾನು ಅವ ನೋಡ್ರಿ ಈಗ.
ಇಲ್ಲ ಮಾಮ, ಹಾಂ, ಹೋಗಿದ್ವಿ ಎದಕ್ಕೆ ರೀ ತೊಗೊಂಡೇನು ಹೊಂಟೀವಿ ನೋಡ್ರಿ ನಾವು.
दिवाली के टाइम पे ले जाइए। ಯಾರಿಗೆ ಮಕ್ಕಳ ತ್ರಾಸ ಅರ್ಥ ಮಾಡ ಮಾಡಬಾರ್ದು ಮಾಡ
ಯಾರು ಗಂಡಸ್ ಮಕ್ಕಳ ಕಷ್ಟ ತ್ರಾಸ ಮಾಡಬಾರ್ದತ್ ನೋಡ್ರಿ ಫ್ರೆಂಡ್ಸ್.
ಎಷ್ಟು ನಾವು ನಾವು ಮಾಡ್ಲತ್ತೀವ.
ಹಾಂ, ಇಲ್ಲಿ ನೋಡ್ರಿ ಇವ್ರ ಕೆಲಸ ನೋಡ್ರಿ, ಇವ್ರದ್ದು ಏನದಾಗ ಅಲ್ಲಿ ನಡ್ಶಾನಿ ನೋಡ್ರಿ, ಅವ ರಾವಣ ಮಾಡ್ಲತ್ತಾರ ನೋಡ್ರಿ. ಈಗ ಚಿಕ್ಕು ಸಾಕಿನ ಮನಿಗೆ ನಡಿ, ಈಗ ಸಾಕಂದಿಲ್ಲ ಈಗ ನಿನಗ, ಬಾ ಈಗ ಟೈಮ್ನು ಭಾಳ ಆಗ್ಯದ ನಡಿ ಈಗ.
गाइस जी ಎಲ್ಲಿ ಇದು ಮಾಡ್ಲತ್ತಾರ.
ये हिलेगा नहीं, मैं इसको पूरा उधर कर रहा हूँ, ठीक है।
ಇಲ್ಲಿ ಇದು ಎಲ್ಲೆಲ್ಲ ಆಯಿಲ್ ಮಾಡ್ಲತ್ತಾರ ಈ ಕಡೆ.
ए ब्लॉगिंग का चली इधर मोड़ा।
ಹಾ
ये रावण बन रहा है, देखो ये नहीं लगा रहे धड़, ये बंदर वो बंदर।
ಅವೇ
ನೋಡ್ರಿ ನಾವು ಹೋಗಿದ್ವಿ ಹಾಸ್ಪಿಟಲ್ಗೆ ಅಂತ ಕೇಸಿಂದ್ರ, ಬಟ್ ನಾವು ಏನು ತೊಗೊಂಡು ಬಂದೀವಿ ನೋಡ್ರಿ ಫ್ರೆಂಡ್ಸ. ಕೊತ್ತಂಬರಿ ತೊಗೊಂಡು ಬಂದೀನಿ ರೀ, ಒಂದೇ ಕೆ ಜಿ ಹಿಟ್ಟು ತೊಗೊಂಡು ಬಂದೀನಿ ರೀ. ನಾಳೆಗೆ ಒತ್ತಟೆ ಎಲ್ಲ ರಾಷನ್ ತುಂಬಿಸ್ಬೇಕಂತ ಈಗ ಸುಮ್ಮ ಒಂದು ಕೆ ಜಿ ಇರಲಿ ಮನ್ಯಾಗ ಅಂತ. ಮತ್ತಂದ್ರೆ ನೋಡ್ರಿ ಫ್ರೆಂಡ್ಸ, ಒಂದು ಕೆ ಜಿ ಪಪಾಯ ಹಣ್ಣು ತೊಗೊಂಡು ಬಂದೀವಿ. ಮತ್ತಂದ್ರೆ ನೋಡ್ರಿ ಮೂರು ಪ್ಲೇಟು ಮೋಮೋಸ್ ತೊಗೊಂಡು ಬಂದೀವಿ. ಮತ್ತಂದ್ರೆ ಸಾಬುದಾಣಿ ತೊಗೊಂಡೀನಿ ರೀ, ಸಾಸ್ವಿ, ಜೀರಿಗೆ, ಧನಿಯಾ ಪೌಡರ್, ಇವಂತೂ ಬೇಸಿಕ್ ಇರಬೇಕಲ್ರಿ ಮನ್ಯಾಗ, ಅದಕ್ಕೋಸ್ಕರ. ನೋಡ್ರಿ ಮಿಕ್ಕುನ ಇಬ್ಬರು ಮೋಮೋಸ್ ತಿಂದ್ಬಿಟ್ಟು ನೆನಪೇ ಹರಿವಿಲ್ಲ ಮಿಕ್ಕು ನಾವು ವಿಡಿಯೋ ಮಾಡ್ಬೇಕನ್ನೋದು. ಹಾಂ ಸೊ ನೋಡ್ರಿ ನಾನು ಮಿಕ್ಕು ಮತ್ತೀಗ ಪಪಾಯ ಹಣ್ಣು ತಿನ್ಲತ್ತೀವಿ ನೋಡ್ರಿ ಇಬ್ರು ಕಲ್ತ್ಕಿ ಸುಮ್ಮನೆ ಅರ್ಧ ಕಟ್ ಮಾಡ್ತೀನಿ. ಮೋಮೋಸ್ ತಿನ್ನೋ ಟೈಮ್ಗೆ ನೆನಪೇ ಹರಿ ವಿಡಿಯೋ ಮಾಡೋದು ನಾವು. ಇವಾಗ ಗುಲ್ಲಿ ಬುಲ್ಲಿ ನೋಡ್ಕೊತ ಕೂತಿದ್ದೆ.
ಬುಲ್ಲಿ ಬುಲ್ಲಿ ಬಡ. ಈಗ ನೋಡಿ ಗೈಸ್, ಮಮ್ಮಿಗೆ ಪಾಪ ಹಣ್ಣು ಕಟ್ ಮಾಡ್ತಾಳ.
छोटी तो देखो, क्यूट सी छोटी।
बाय बाय। क्यों, कहाँ जा रही हो?
अरे टमाटर नहीं है घर में यार, क्या
अच्छा, हमारे घर में भी कुछ भी सामान नहीं है, सब कुछ हमारे घर में कोई सामान ही नहीं है, क्या करें, कहाँ जाए, समझ
टमाटर नहीं है, सब्जी नहीं है, बताओ। अरे कहाँ जाना है तुमने?
देख रहा है, देख रहा है वो।
दिखा पहले मुझे, दिखा, मैं तेरे को बताऊं। इधर ला।
ये देख कैसे रहा है, ये कौन है लड़का?
ओए श्रेय, आप उसको बैठा के देखोगे ना मम्मा,
ये लड़का कौन है?
गलत जगह
बैठ जाता है ये।
सही जगह तभी तो जाएगा ना इधर।
सुनो मम्मी, बैठ जाता है वो, देखो।
ये देख, मैं जैसे बता रहा हूँ वैसे सुनियो।
ओए
यहाँ से सीधा बाहर, हाँ उस पार जाएगा
मैं देखो अब। ओए
श्रेय कहाँ
गुरुद्वारा है,
श्रेय,
गई थी तू?
वो गुरुद्वारे के पास में
श्रेय
कहाँ जाती रहती है?
सी ब्लॉक है, गुरुद्वारे से थोड़ा आगे जाएगा डी ब्लॉक है, वहाँ फिर नंबर पता कर।
इधर देख, इधर मैं हूँ, आजा ये ना, देख मेरा फेस, इधर देख, इधर देख।
ये सब उधर शिवाजी इनक्लेव ये है, वो उधर को भी शिवाजी इनक्लेव नहीं, वो शहीद भगत सिंह कॉलोनी है, वो लिखते नहीं है शहीद भगत सिंह कॉलोनी,
देखा मैं जैसी आई कैसा देख रहा था वो, सारी आंटियां बात कर
वहीं पे है गुरुद्वारा
हाँ
रही है, किसी से नहीं बात कर रहा है ना।
ना, गुरुद्वारे के आगे है थोड़ा सा,
श्रेय गुंडी बच्ची,
क्या
वहीं चला जा।
गुंडी बच्ची। भैया देखा वो सब
बुआ कहाँ गई?
ना
लोग कैसे बात कर रहे थे, उनको बात कर रहा था, देख रहा था, मेरे को ही देख रहा था ना।
हाँ देख रहा था भाई, बहुत शरारती हो गए।
हाँ, वो सब लोग इतना, वो लोग इतना बोल रहे हैं, उनसे बात नहीं कर रहा चिकू। हाँ हो वो
ला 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 ला।
देखो कितना बदमाश हो रहा है, देखो ना।
भाई हमान हम सब जने इकट्ठे हो गए, हमारा छोटा सा परिवार है।
हाँ नहीं मैं नहीं, देखो भैया भाभी एक चली गई टमाटर लेने और
हाँ।
हम लोग को वो बाजार में मिली।
संतोष ऑफिस गया हुआ है।
ನೋಡ್ರಿ ಫ್ರೆಂಡ್ಸ್, ಇದು ಏನು ಮಾಡಕತ್ತಾರ ಅಂದ್ರೆ ರಾವಣ ಮಾಡ್ಲಕತ್ತಾರ ನೋಡ್ರಿ. ಡೆಲ್ಲಿದಾಗ ನೋಡ್ರಿ ಎಲ್ಲ ಸೊಸೈಟಿದಾಗ ಒಂದೊಂದು ರಾವಣ ಮಾಡ್ಕಿಸಿಂದ ಸುಡ್ತಾರೆ ರೀ. ಮತ್ತೇನು ದೊಡ್ಡ ದೊಡ್ಡ ಗ್ರೌಂಡ್ಗಳು ಇರ್ತದೆ ನೋಡ್ರಿ ಫ್ರೆಂಡ್ಸ್. ಸ್ಟೇಡಿಯಮ್ಗಳ್ದಾಗ ಅಲ್ಲಂತೂ ಭಾಳ ದೊಡ್ಡ ದೊಡ್ಡ ರಾವಣಗಳು ಸುಡ್ತಾರೆ ರೀ ಫ್ರೆಂಡ್ಸ್. ಐದಾರು ಲಕ್ಷ ರಾವಣಗಳು ತೊಗೊಂಬರ್ತಾರೆ ದೊಡ್ಡ ದೊಡ್ಡ. ಇಲ್ಲಿ ನೋಡ್ರಿ ಚಿಕ್ಕಣ್ಣ, ಮಿಕ್ಕಣ್ಣ, ಅವ್ರ ಫ್ರೆಂಡ್ಸು, ಅವ್ರ ಪಪ್ಪಗಳು ಎಲ್ಲರೂ ಕಲ್ತು ಕೇಸಿಂದ ನೋಡ್ರಿ ರಾವಣ ಮಾಡತ್ತಾರ. ಅಲ್ಲೇ ನಮ್ಮ ಸಂತೋಷ್ ಅಂತ ದೊಡ್ಡ ರಾವಣ, ಅವನೇ ದೊಡ್ಡ ರಾವಣನ. ನೋಡ್ರಿ ಇಲ್ಲಿ ನಮ್ಮ ಮಿಕ್ಕಣ್ಣ ಓದಕತ್ತಾನ, ನಮ್ಮ ಚಿಕ್ಕಣ್ಣ ಅಂದಾರ ನೋಡ್ರಿ ಇಲ್ಲಿ ಕಾಲು ಒತ್ಕೋತ ಕುಂತಾನ. ಹಾಂ ಚಿಕ್ಕ, ಎಷ್ಟು ಒಳ್ಳೆ ಕೆಲಸ ಮಾಡತ್ತಿದಮ್ಮ, ಸಾವ್ಕಾಸಪ್ಪು. ನೋಡ್ರಿ ನನ್ನ ಕಾಲುಗಳು ನೋಡ್ರಿ ಫ್ರೆಂಡ್ಸ್ ಹೆಂಗೆ ಉಬ್ಬ್ಯಾವ್ರಾಗ. ಶೇವಾ ನೋಡ್ರಿ ಫ್ರೆಂಡ್ಸ, ನನ್ನ ಮಕ್ಕಳು ಎಷ್ಟು ಚಂದರ ನೋಡ್ರಾಗ. ಸಾವ್ಕಾಸಪ್ಪ, ಸಾವ್ಕಾಸ್. ನಿಮಗೆ ಬರಲ್ಲ ಬಿಡು, ಪಪ್ಪ ಮಾಡ್ತಾರೆ. ಆಮ್ಯಾಗ ಎಣ್ಣೆ ಹಚ್ಚೋ ಟೈಮ್ನಾಗ ಹ್ಞೂ ಮಾಡ್ಬಿಡು. Good, very good. ನಂದು ಎರಡು ಮಕ್ಕಳು ನಂದೆಲ್ಲ ಮಾತು ಕೇಳ್ತಾರೆ ನೋಡ್ರಿ ಫ್ರೆಂಡ್ಸ. ಚಿಕ್ಕಂದು ಓದೋದು ಬರೋದು ಆಗ್ಯದ ಈಗ, ಅವ್ರ ಪಪ್ಪ ಬರಕತ್ತಾರಿನ. ಸೋಯಾಬೀನ್ ನೆನೆ ಇಟ್ಟಿನಿ, ಚಿಕ್ಕ ಅಂದ್ರೆ ಉಳ್ಳಾಗಡ್ಡಿ ಟೊಮಟೆ ಹೋಳು ಕಸ ಗುಡಿಸ್ಕೊಂಡು ನಾನು ಡಸ್ಟ್ ಅಲರ್ಜಿ ಆಗ್ಬಾರ್ದು ನನಗತ್ತೆ. ಸಾಕು ಬಿಡಪ್ಪು, ಸಾವ್ಕಾಸ್. ನಾ ಅಂದ್ರೆ ಒಂದು ಸ್ವಲ್ಪ ಅನ್ನ ಮಾಡ್ಕೊಂಡಿದ್ರಿ, ಮತ್ತು ಚಿಕ್ಕಣ್ಣನೊಂದು ಯೂನಿಫಾರ್ಮ್ ಇತ್ತು ಒಗ್ದೀನಿ. ವಾಪಸ್ ನೆಗಡಿ ಚಂದ ಚಂದ ಹೊಂಟತ್ತು, ಅದಕ್ಕೀಗ ಸುಮ್ಗಪ್ಪ ಅಡ್ಡಾಗಿ ನೋಡ್ರಿ. ನಾ ಇಲ್ಲಿ ಅಡ್ಡಾಗಿ ನಾ ಮಕ್ಕೊಂಡಿನಿ. ಅವ್ರ ಪಪ್ಪ ಅದೇ ಬಸ್ ಸೋಯಾಬೀನ್ ಮಾಡಿ ಹೊಡಿತೀನಿ, ನೀರು ಬಿಡು ಅಲ್ಲತ್ತರು. ಅದಕ್ಕೆ ಯಾಕಲ್ ತೊಗೊಂಡು ಗೆಸಿಂದ ಗಪ್ಪಾಗಿ ಬಿಟ್ಟೀನಿ ನೋಡ್ರಿ ನಾ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡತ್ತೀವಿ. ಬರ್ರಿ ಈಗ ಊಟ ಮಾಡಮಿ. ಊಟದಾಗ ಏನದ ಅಂದ್ರೆ ಬಿಸಿ ರೈಸ್ ಮಾಡ್ಕೊಂಡಿವ್ರಿ. ಮತ್ತಂದ್ರೆ ನೋಡ್ರಿ ಸೋಯಾಬೀನ್ ಪಲ್ಯ ಸಂತೋಷ್ ಮಾಡ್ಯಾನ, ನಾನು ರೈಸ್ ಮಾಡೀನಿ, ಅವ ಪಲ್ಯ ಮಾಡ್ಯಾನ. ನಮ್ಮ ಮಿಕ್ಕಣ್ಣನ ಕೆಲಸ ನೋಡೋ ಪಾಪ ಅವ್ರು ಚಿಕ್ಕ ಹುಡುಗಿ ಕೆಳಗೆ ಮಕ್ಕೊಂಡಾರ, ಮಿಕ್ಕನ ಇಲ್ಲಿ ಮ್ಯಾಗ ಮಕ್ಕೊಳತ್ತೀವಿ. ಸೊ ಈ ಬ್ಲಾಗ್ ಈಗ ನಾ ಎಂಡ್ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಿಡಮ್ಮಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅನ್ಕೋತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಸ್ವಲ್ಪ ದವಾಖಾನೆ ಹೋಗ್ಬೇಕು, ಜಬ್ಬ ಹಾಪ್ ಹಚ್ಕೋಬೇಕು. ಈಗ ಒಂದು ಸ್ವಲ್ಪ ಆರಾಮ್ ಅನ್ಸ್ಲತ್ತದ ನೋಡ್ರಿ ನನಗೆ.